ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮನೆಯಲ್ಲೇ ಜೋಳದ ರೊಟ್ಟಿನ ಸುಲಭವಾಗಿ ಹೇಗೆ ರೆಡಿ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲರೂ ಕೂಡ ಚಪಾತಿನ ತುಂಬ ಈಸಿಯಾಗಿ ಫಾಸ್ಟಾಗಿ ಮಾಡಿಬಿಡ್ತಾರೆ. ಆದರೆ ಜೋಳದ ರೊಟ್ಟಿ ಮಾಡಬೇಕು ಅಂದರೆ ತುಂಬಾ ಸ್ಟ್ರಗಲ್ ಮಾಡ್ತಾರೆ. ಯಾಕೆ ಅಂದರೆ ಅದು ಉದ್ದೋದಕ್ಕೂ ಈಸಿ ಇಲ್ಲ, ಮತ್ತು ಬೇಯಿಸೋದಕ್ಕೂ ಈಸಿ ಇಲ್ಲ. ಇವಾಗ ನಾನು ತೋರಿಸ್ತಾ ಇರೋ ಈ ಮೆಥಡನ್ನು ಯೂಸ್ ಮಾಡಿ ನೀವು ನಿಮ್ಮ ಮನೆಯಲ್ಲೇ ಹೇಗೆ ಸುಲಭವಾಗಿ ರೊಟ್ಟಿನ ರೆಡಿ ಮಾಡ್ಕೋಬೋದು ಅಂತ ತಿಳ್ಕೊಬೋದು. ಹಾಗಿದ್ದರೆ ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ಥರ ಮಾಡದೇ ಇರೋ ಥರ ನೋಡಿದರೆ ಖಂಡಿತವಾಗಿಯೂ ನೀವು ನಿಮ್ಮ ಮನೆಯಲ್ಲಿ ಈಸಿಯಾಗಿ ರೊಟ್ಟಿನ ತಯಾರು ಮಾಡ್ಕೋಬೋದು. ಹಾಗಿದ್ದರೆ ತಡ ಯಾಕೆ, ಬನ್ನಿ ಇವಾಗ ನಾನು ಹೇಗೆ ಮಾಡೋದು ಅಂತ ನೀಟಾಗಿ ಕ್ಲಿಯರಾಗಿ ಹೇಳ್ಕೊಡ್ತಾ ಇದ್ದೀನಿ. ಒಂದು ಬಾಣಲಿ ತೊಗೊಂಡು ಅದಕ್ಕೆ ಒಂದು ಲೋಟ ನೀರು ಹಾಕ್ಕೋಬೇಕು, ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೋಬೇಕು. ಈ ನೀರು ಕುದಿ ಬರಬೇಕು. ಕುದಿ ಬಂದಮೇಲೆ ಇದಕ್ಕೆ ಸ್ವಲ್ಪ ಹಿಟ್ಟು ಸೇರಿಸ್ಕೋಬೇಕು. ಮತ್ತು ಹಿಟ್ಟು ಹಾಕಿದ ಮೇಲೆ ಅದು ನೀಟಾಗಿ ನೀರೆಲ್ಲ ಮೇಲ್ಗಡೆ ಬರೋವರೆಗೂ ವೆಯ್ಟ್ ಮಾಡಬೇಕು. ಆ ನೀರು ಇವಾಗ ಮೇಲ್ಗಡೆ ಬರ್ತಾ ಇದೆ. ಅಷ್ಟೊತ್ತಿಗೆ ನಾನು ಚಟ್ನಿಗೆ ರೆಡಿ ಮಾಡಿಕೊಂಡೆ. ಇವಾಗ ಇದನ್ನು ನೀಟಾಗಿ ಸ್ವಲ್ಪ ಕೂಡ ಗಂಟಿಲ್ದಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಈ ಮಿಕ್ಸ್ ಮಾಡ್ಕೊಂಡಿರೋ ಹಿಟ್ಟನ್ನ ಕಲ್ಲನ್ನು ನೀಟಾಗಿ ವಾಶ್ ಮಾಡಿಕೊಂಡು ಆ ಕಲ್ಲು ಮೇಲೆ ಹಾಕ್ಕೋಬೇಕು. ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಮಿಕ್ಸ್ ಮಾಡ್ಕೊತ, ಅಂದರೆ ಜಾಸ್ತಿ ಅಲ್ಲ, ಸ್ವಲ್ಪ ಕೈಯಲ್ಲಿ ನೀರು ತೊಗೊಂಡು ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ಜಿಗಿ ಬರೋ ತನಕ ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಇದು ಸ್ವಲ್ಪ ಹಿಟ್ಟನ್ನು ಹಿಡ್ಕೊಳ್ಳುತ್ತೆ. ಈ ಇದು ಈ ಹಿಟ್ಟು ಹಿಡ್ಕೊಳ್ಳೋದ್ರಿಂದ ನಮಗೆ ರೊಟ್ಟಿನ ಲಟ್ಸೋದಕ್ಕೆ ಈಸಿ ಆಗುತ್ತೆ. ಈ ಥರ ಮುದ್ದೆ ಥರ ಈ ಸರಿ ಹಿಟ್ಟನ್ನು ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದಿ ಈ ಥರ ರೆಡಿ ಮಾಡ್ಕೋಬೇಕು. ಇದಕ್ಕೆ ಇವಾಗ ಒಣ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಈ ಥರ ಸ್ವಲ್ಪ ಒಣ ಹಿಟ್ಟು ಜೊತೆಗೆ ಈ ಥರ ಚೆನ್ನಾಗಿ ನಾದ್ಕೋಬೇಕು. ಈ ಥರ ನಾವು ಎಷ್ಟು ನೀಟಾಗಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೋತೀವೋ ಅಷ್ಟು ನೀಟಾಗಿ ರೊಟ್ಟಿ ಬರ್ತವೆ. ಎಲ್ಲೂ ಕೀಳದೆ ಇರೋ ಥರ ರೊಟ್ಟಿ ಬರಬೇಕಂದ್ರೆ ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಈ ಥರ ಚೆನ್ನಾಗಿ ನಾದ್ಕೋಬೇಕು. ಇವಾಗ ಇದೆಲ್ಲ ಮುಗೀತಾ ಬಂತು. ಇದಕ್ಕೆ ಇನ್ನೊಂದು ಸ್ವಲ್ಪ ಕೈಯನ್ನು ನೀರಲ್ಲಿ ಎತ್ಕೊಂಡು ಚೆನ್ನಾಗಿ ಈ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದ ಇದೆ, ಈ ಥರ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದ ಬರೋ ಥರ ಕ್ಲೀನಾಗಿ ಮಾಡ್ಕೋಬೇಕು. ಈ ಥರ ನೋಡಿರಿ, ಇವಾಗ ಹಿಟ್ಟು ಪೂರ್ತಿ ರೆಡಿ ಆಯಿತು.
ಈ ಥರ ರೆಡಿ ಆಯಿತು ನೋಡಿ. ಇದು ನೋಡಲಿಕ್ಕೆ ಸೇಮ್ ಚಪಾತಿ ಹಿಟ್ಟು ನಾದಿರೋ ಥರನೇ ಕಾಣಿಸ್ತಾ ಇದೆ. ಈ ಥರ ಇರಬೇಕು. ರೊಟ್ಟಿ ನೀಟಾಗಿ ಎಲ್ಲೂ ಕೀಳ್ದಾಗಿ ಚೆನ್ನಾಗಿ ಬರಬೇಕು ಅಂದರೆ ನಾವು ಹಿಟ್ಟು ನಾದ್ಕೊಳ್ಳೋದ್ರ ಕಡೆಗೆ ತುಂಬಾ ಗಮನ ಕೊಡಬೇಕಾಗುತ್ತೆ. ನಾವು ಎಷ್ಟು ನೀಟಾಗಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೋತೀವೋ ಅಷ್ಟು ನೀಟಾಗಿ ರೊಟ್ಟಿ ಬರ್ತವೆ. ಅದಕ್ಕೋಸ್ಕರ ಇವಾಗ ಹಿಟ್ಟು ನಾದೋದು ಮುಗೀತು ನೋಡಿರಿ. ಇದು ಸೇಮ್ ಚಪಾತಿ ಹಿಟ್ಟಿನ ಥರನೇ ಆಗಿದೆ. ಇವಾಗ ಇದನ್ನು ಒಂದು ಸ್ವಲ್ಪ ತಗೊಂಡು ಈ ಥರ ಉಂಡೆ ಮಾಡಿಕೊಂಡು ಇದನ್ನು ಸೈಡಿಗೆ ಇಟ್ಬಿಡೋಣ. ಇದನ್ನು ಉಂಡೆ ತೊಗೊಂಡು ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಒಣ ಹಿಟ್ಟು ಹಾಕ್ಕೋಬೇಕು. ಸ್ವಲ್ಪ ಒಂದು ಎರಡು ಸುತ್ತು ಕೈಯಲ್ಲಿ ಹಿಂಗೆ ಹನ್ಕೋಬೇಕು. ಇವಾಗ ಲಟ್ಟಣಿಗೆ ತೊಗೊಂಡು ನೀಟಾಗಿ ಲಟ್ಟಿಸ್ಬೇಕು ನೋಡಿ. ಈ ಥರ ಎಲ್ಲೂ ಕೂಡ ಸ್ವಲ್ಪನೂ ಕೀಳ್ದ ಹಾಗೆ ಎಷ್ಟು ನೀಟಾಗಿ ರೊಟ್ಟಿ ಬರ್ತಿದ್ದಾವೆ ನೋಡಿ. ನೋಡಿ ಈ ಥರ ಒಂದು ಇಪ್ಪತ್ತು ಸೆಕೆಂಡಲ್ಲಿ ಒಂದು ರೊಟ್ಟಿನ ನಾವು ರೆಡಿ ಮಾಡ್ಕೋಬೋದು. ಅಷ್ಟು ನೀಟಾಗಿ ರೊಟ್ಟಿ ಬರುತ್ತೆ. ಇವಾಗ ಇದನ್ನು ತಗೊಂಡು ಹಂಚ ಮೇಲೆ ಹಾಕ್ಬಿಡೋಣ. ರೊಟ್ಟಿನ ಹಂಚ ಮೇಲೆ ಹಾಕಿದ ಮೇಲೆ ಈ ಥರ ಕೈಯಿಂದ ನೀಟಾಗಿ ಎಲ್ಲಿ ಸುಕ್ಕಾಗಿದೆಯೋ ಅದನ್ನೆಲ್ಲ ನೀಟಾಗಿ ಸರಿ ಮಾಡ್ಕೋಬೇಕು. ಒಂದು ಒಣ ಬಟ್ಟೆನ ತೊಗೊಂಡು ಅದನ್ನು ನೀರಲ್ಲಿ ಹತ್ಕೊಂಡು ಕಾಟನ್ ಬಟ್ಟೆಯಿಂದ ಈ ಥರ ನೀರು ಹಚ್ಕೋಬೇಕು. ಈ ಥರ ನೀರು ಹಚ್ಕೊಳೋದ್ರಿಂದ ಮೇಲ್ಗಡೆ ಹತ್ತಿರೋ ಹಿಟ್ಟೆಲ್ಲ ಹೋಗುತ್ತೆ ನೋಡಿ. ಈ ಥರ ಬೇಯಿಸಬೇಕು. ಬೇಯ್ತಾ ಇದೆ ಇವಾಗ ರೊಟ್ಟಿ. ಇದು ಬೇಯ್ ಬೆಂದ ಮೇಲೆ ಇದನ್ನು ಉಲ್ಟಾ ಹಾಕಬೇಕು. ಉಲ್ಟಾ ಹಾಕಿದ ಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಅದನ್ನು ಈ ಥರ ಪ್ರೆಸ್ ಮಾಡಬೇಕು. ಅದು ಹೇಗೆ ಅಂತ ಇವಾಗ ಬರುತ್ತೆ ನೋ ತೋರಿಸ್ತೀನಿ. ಇದನ್ನು ಫಸ್ಟು ನಾವು ಉಲ್ಟಾ ಹಾಕೋಬೇಕು ಈ ಥರ ನೋಡಿ. ಈ ಥರ ಉಲ್ಟಾ ಹಾಕ್ಕೊಂಡ್ರೆ ಒಂದು ಸೈಡು ನೀಟಾಗಿ ಬೆಂದಿದೆ. ಇವಾಗ ಇನ್ನೊಂದು ಸೈಡ್ ಬೇಯ್ತಾ ಇದೆ. ಇದನ್ನು ಒಂದು ಕಾಟನ್ ಬಟ್ಟೆ ತೊಗೋತೀನಿ ಇವಾಗ ನಾನು. ಈ ಕಾಟನ್ ಬಟ್ಟೆನ ತೊಗೊಂಡು ನೀಟಾಗಿ ಪ್ರೆಸ್ ಮಾಡಬೇಕು ನೋಡಿ. ಈ ಥರ ಈ ಥರ ಪ್ರೆಸ್ ಮಾಡೋದ್ರಿಂದ ಎಲ್ಲ ಕಡೆಯೂ ಇದು ನೀಟಾಗಿ ಬೇಯುತ್ತೆ ನೋಡಿರಿ. ಈ ಥರ ಬಬಲ್ಸ್ ಬರುತ್ತೆ ಎಷ್ಟು ಚೆನ್ನಾಗಿ. ಇದು ಈ ಥರ ರೊಟ್ಟಿ ಮಾಡಿದರೆ ತಿನ್ನೋದಕ್ಕೆ ಸ್ಮೂತಾಗಿಯೂ ಇರುತ್ತೆ. ಮತ್ತು ನಾವು ಎಷ್ಟು ದಿನ ಬೇಕಾದರೂ ಈ ರೊಟ್ಟಿನ ಇಟ್ಟು ತಿನ್ಬೋದು ನೋಡಿರಿ. ಎಷ್ಟು ತೆಳ್ಳಗೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ರೊಟ್ಟಿ.
ಈ ಥರ ಎಷ್ಟು ಫಾಸ್ಟಾಗಿ ಎಷ್ಟು ಈಸಿಯಾಗಿ ನೋಡಿರಿ, ಅದು ಕಿತ್ತು ಈ ಥರ ಎದ್ರೂ ಕೂಡ ಕಿತ್ತೋಗೋದಿಲ್ಲ. ಯಾಕೆ ಅಂದರೆ ನಾವು ನಾದ್ಕೋಬೇಕಾದ್ರೆ ಅಷ್ಟು ನೀಟಾಗಿ ನಾದ್ಕೊಂಡಿದ್ವಿ ಹಿಟ್ಟು. ಈ ಥರ ಸ್ವಲ್ಪ ನೀರಿಗೆ ಅಂದ್ಕೊಂಡು ಮತ್ತೆ ಒಂದು ಬಿಲ್ಲೆನ ತಗೊಂಡು ಉಂಡೆ ಮಾಡಿಕೊಂಡು ಅದನ್ನು ಮತ್ತೆ ಲಟ್ಟಿಸ್ತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಒಂದೆರಡು ಸುತ್ತು ತಟ್ಟಿದರೆ ಅದು ನೀಟಾಗಿ ಬರುತ್ತೆ. ಈ ಥರ ಉದ್ಕೋಬೇಕು ಇದನ್ನು. ಹಾಂ ನೋಡಿ, ಈ ಥರ ಮೆಥಡನ್ನ ಯೂಸ್ ಮಾಡಿ ನೀವು ಮನೆಯಲ್ಲೇ ಈಸಿಯಾಗಿ ರೊಟ್ಟಿನ ರೆಡಿ ಮಾಡ್ಕೊಳ್ಳಿ. ಇವಾಗ ನಾನು ಏನು ಪ್ರೊಸೀಜರ್ನ ತೋರಿಸಿದ್ನೋ ಆ ಪ್ರೊಸೀಜರ್ ಥರನೇ ನೀವು ನೀಟಾಗಿ ಸರಿ ಹಿಟ್ಟನ್ನ ಮಾಡಿಕೊಂಡು ಅದನ್ನು ಚೆನ್ನಾಗಿ ನಾದ್ಕೊಂಡು ಅದನ್ನು ಈ ಥರ ಮಾ ಉಂಡೆ ಮಾಡಿಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಲಟ್ಸೋದ್ರಿಂದ ನಿಮಗೆ ಈಸಿಯಾಗಿ ರೊಟ್ಟಿ ಉದ್ದಲಿಕ್ಕೂ ಬರ್ತವೆ ಮತ್ತು ಅಷ್ಟೇ ಸ್ಮೂತಾಗಿ ಬೇಯಿಸಲಿಕ್ಕೂ ಬರ್ತವೆ. ನೋಡಿ, ಎಷ್ಟು ಬೇಗ ನಾನು ರೊಟ್ಟಿನ ಎಲ್ಲ ರೊಟ್ಟಿನೂ ಪ್ರಿಪೇರ್ ಮಾಡಿದ್ದೀನಿ. ಇಷ್ಟು ರೊಟ್ಟಿ ಮಾಡಲಿಕ್ಕೆ ನನಗೆ ಒಂದು ಇಪ್ಪತ್ತು ನಿಮಿಷ ಟೈಮ್ ಬೇಕಾಯ್ತು ಅಷ್ಟೇ. ಒಂದು ಇಪ್ಪತ್ತು ನಿಮಿಷದಲ್ಲಿ ಒಂದು ಮೂವತ್ತು ಮೂವತ್ತೈದು ರೊಟ್ಟಿ ನಾನು ಮಾಡಿದ್ದೀನಿ. ನೀವು ಕೂಡ ನಾನು ತೋರಿಸಿರೋ ಈ ಮೆಥಡನ್ನ ಯೂಸ್ ಮಾಡಿ ನಿಮ್ಮ ಮನೆಯಲ್ಲಿ ಈಸಿಯಾಗಿ ಮತ್ತು ತುಂಬಾ ಸ್ಮೂತಾಗಿ ರೊಟ್ಟಿನ ತಯಾರು ಮಾಡ್ಕೊಳ್ಳಿ. ಧನ್ಯವಾದಗಳು.